ಹಿಂದೆ ಎಲ್ಲರೂ ಮಾತಾಡೋರು ಇದ್ದೇ ಇರ್ತಾರೆ. ಬಟ್ ನಿಮಗೆ ಅನಿಸ್ದಾಗೆ, ನಿಮಗೆ ಗಮನಕ್ಕೆ ಬಂದಾಗೆ ತುಂಬ ಜಾಸ್ತಿ ಈ ಥರ ಗಾಸಿಪ್ ಮಾಡೋರು ಅಂದರೆ ಯಾರು ಅಂತ ಬಿಗ್ ಬಾಸ್ ಮನೇಲಿ?
ಸಿ, ಹೊರಗಡೆ ತುಂಬಾ ಕಾಣಿಸ್ತಿರೋದು ತುಕಾಲಿ ಮತ್ತೆ ವರ್ತೂರ್ ಮಾಡ್ತಾರೆ ಅಂತ.
ಹ್ಮ್
ಅಲ್ಲಿ ಅವ್ರನ್ನು ಬಿಟ್ಟು ಮಾಡೋರಿದ್ದಾರೆ, ಬಟ್ ಅವ್ರು ಮಾಡೋ ರೀತಿ ಬೇರೆ.
ಹ್ಮ್ ಹ್ಮ್
ಇವ್ರು ಫನ್ನಿಯಾಗಿರೋದ್ರಿಂದ ಇದನ್ನ ನಾವು ಲೈಟಾಗಿ ತಗೋತೀವಿ ಅಥವಾ ವಿಷಯ ಹೇಳಿರ್ತಾರೆ. ಯಾರು ಮಾತಾಡಲ್ಲ, ನಾನು ಅದನ್ನೇ ಹೇಳಿದ್, ಎಲ್ಲರೂ ಮಾತಾಡ್ತಾರೆ.
ಹೌದು.
ಸೊ ಅವ್ರು ಒಂದ್ ಸ್ವಲ್ಪ ಜಾಸ್ತಿ ಮಾತಾಡ್ಬೋದು, because ಮಾತಾಡ್ತಾ ಮಾತಾಡ್ತಾ ಅವ್ರು ತುಂಬಾ ಅನಲೈಸ್ ಮಾಡ್ಬಿಡ್ತಾರೆ ವಿಷಯಗಳನ್ನ.
ಹ್ಮ್ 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 ಹ್ಮ್
ವಿನಯ್ ಮಾತಾಡ್ತಾರೆ, ಸಂಗೀತ ಮಾತಾಡ್ತಾರೆ.
ಹ್ಮ್ ಹ್ಮ್
ಸೊ ತುಂಬಾ ಇದೆ ಅಲ್ಲಿ. ಇನ್ಯಾರು ಹೆಚ್ಚು ಮಾತಾಡ್ತಾರೆ ಅಂತ ಅನ್ಸಿದ್ದು ಅವರೇ ಮೂರ್ ಜನ.
ಹ್ಮ್
ಸಂಗೀತ ಒಬ್ರು ಮಾತಾಡ್ತಾರೆ, ವಿನಯ್ ಮಾತಾಡ್ತಾರೆ, ವರ್ತೂರ್ ತುಕಾಲಿ ಮಾಮೂಲಿ ಅವ್ರದ್ದು ಬ್ಯಾಚ್.
ಹ್ಮ್ ಹ್ಮ್ ಅವರೇ ಇಬ್ರದ್ದು ಒಂದು ಅವರದ್ದೇ ಒಂದು ಲೋಕದಲ್ಲಿ ಇರ್ತಾರೆ ಅವರು.
ಅದೊಂದು ಸಪ್ರೇಟ್ ಲೋಕ ಅಲ್ಲಿ. ಸೊ ಅವ್ರು ಮಾತಾಡಕ್ಕಂತಾನೆ ಕೂತ್ಕೋತಾರೆ.
ಹಾಂ.
ಇವ್ರಂತಂದ್ರೆ ಸನ್ನಿವೇಶಗಳು ನಡೆದಾಗ ಹಿಂದೆ ಮಾತಾಡೋದು ಹೆಚ್ಚಾಗತ್ತೆ.
ಇನ್ನೊಂದು ಈ ಬೆಂಕಿ ಜೋಡಿ ತುಂಬಾ ಫೇಮಸ್ ಆದ ನಂತರ.
ಹೊರಗಡೆ ಬಂದಾಗ್ಲೇ ಗೊತ್ತಾಗಿದ್ ನನಗೆ ಇದು ಈ ಲೆವೆಲ್ಗೆ ಕಾಣಿಸ್ತಾ ಇದೆ ಅಂತ. ಅಲ್ಲಿ ನಮ್ಗೆ ಅದು ತುಂಬಾ ಸಣ್ಣ ವಿಷಯ.
ಏನೋ ಒಂದು ತುಂಬಾ ಕ್ಯೂಟ್ ಆಗಿತ್ತು ಅದು ನೋಡೋರು, ಆ ಥರದಲ್ಲಿ ಇದ್ದಿತ್ತು.
ಅದೇ ಅಂದ್ರೆ ತೀರಾ ಸಣ್ಣ ವಿಷಯ, ಎಲ್ಲ ಒಂದು 5 ಮಿನಿಟ್ಸ್ ಅಲ್ಲಿ ನಡೆದಿರುತ್ತೆ, ಇಡೀ 24 ಅವರ್ಸ್ ಅಲ್ಲಿ. ಅದು ಹೊರಗಡೆ ಇಷ್ಟು ಕಾಣಿಸ್ತಾ ಇದೆ ಅಂತ ನಮ್ಗೆ ಗೊತ್ತಾಗಿದ್ದೇನೆ ಈಗ ನಾನು ಹೊರಗಡೆ ಬಂದ್ಮೇಲೆ.
ಹ್ಮ್ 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 ಹ್ಮ್
But yeah, is a nice person, is very innocent. So innocent ಆಗಿರೋದು ನನ್ಗೆ ಅಲ್ಲೊಂಚೂರು ಇಷ್ಟ ಆಗೋದು. ಸೊ ನಾನು ಅವ್ರ ಮಾತಿಗೆ ಇದು ಮಾಡ್ತಿದ್ದೆ, ರೆಸ್ಪೆಕ್ಟ್ ಕೊಡ್ತಿದ್ದೆ.
ಹ್ಮ್
ಆ್ಯಂಡ್ ಯಾರೇ ಮಾತಾಡಿದ್ರು ಕೂಗಾಡ್ತಿದ್ದೆ, ಅವ್ರು ಮಾತಾಡಿದ್ರೆ ನನ್ಗೆ ಕೂಗಾಡ್ಬೇಕು ಅಂತ ಅನ್ಸ್ತಿರ್ಲಿಲ್ಲ.
ಹ್ಮ್.
ಸಣ್ಣ.